ಸ್ನಾನ ಮಾಡುವ ನೀರಿಗೆ ಈ ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ನಿಮ್ಮ ಬದುಕಿನಲ್ಲಿರುವಂತಹ ಸಕಲ ಕಷ್ಟ ದೋಷಗಳು ನಿವಾರಣೆ ಆಗುವುದರ ಜೊತೆಗೆ ಸಾಲದ ಸಮಸ್ಯೆಯಿಂದ ಕೂಡ ನಿಮಗೆ ಮುಕ್ತಿ ಸಿಗುತ್ತದೆ. ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಗೂ ಕೂಡ ಇದು ರಾಮಬಾಣ ಇದ್ದ ಹಾಗೆ. ಸಕಲ ದೋಷ ಕಷ್ಟಗಳು ಕಳೆದು, ಹಣಕಾಸಿನ ಸಮಸ್ಯೆಗಳು ಕಳೆದು ಜೀವನದಲ್ಲಿ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ ಹಾಗೂ ಸ್ವಂತ ಮನೆ ನಿರ್ಮಾಣ ಮಾಡುವ ಕನಸು ಕೂಡ ನನಸಾಗುತ್ತೆ. ಅಂದ ಹಾಗೆ ಯಾವ ಎಲ್ಲ ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡಬೇಕು, ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನೀವು ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಪೇಜನ್ನು ಫಾಲೋ ಮಾಡಿ. ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ಕಷ್ಟದ ಪರಿಸ್ಥಿತಿಗಳಲ್ಲಿ ಸಾಲ ಮಾಡಿರುತ್ತಾರೆ, ಆದರೆ ಸಾಲ ತೀರಿಸಲು ಇನ್ನೂ ಕಾಲಾವಕಾಶ ಬೇಕಾಗಿರುತ್ತೆ. ಆದರೆ ಸಾಲ ಕೊಟ್ಟಿರುವವರು ನಿಮ್ಮ ಬೆನ್ನ ಹಿಂದೆಯೇ ಬಿಟ್ಟು ಬಿಡದ ಹಾಗೆ ಕಾಡುತ್ತಿರುತ್ತಾರೆ. ಇದರಿಂದ ಮಾನಸಿಕ ಒತ್ತಡಗಳು ಹೆಚ್ಚಾಗುತ್ತೆ. ಯಾವುದೇ ರೀತಿಯಾದಂತಹ ಕೆಲಸ ಕಾರ್ಯಗಳನ್ನು ಮಾಡಲು ಕೂಡ ಮನಸ್ಸಾಗುವುದಿಲ್ಲ. ಇತ್ತಗೆ ಸಾಲ ಕೊಟ್ಟಿರುವವರು ಕೂಡ ಅವರಿಂದಲೂ ಕೂಡ ಬೈಗುಳ ಮತ್ತು ಮನೆಯವರಿಂದಲೂ ಕೂಡ ಬೈಗುಳ. ಇದರಿಂದ ಮನಸ್ಸು ಜರ್ಜರಿತವಾಗುತ್ತೆ. ಜೀವನವೇ ಬೇಡವೇ ಬೇಡ ಅನ್ನುವ ಸ್ಥಿತಿಗೆ ತಲುಪುವ ಸಾಧ್ಯತೆ ಇರುತ್ತೆ. ಇಂತಹ ಸಮಸ್ಯೆಗಳು ಪರಿಹಾರ ಆಗಬೇಕು ಅನ್ನುವುದಾದರೆ ದೇವರ ಮೊರೆ ಹೋಗಬೇಕು. ಖಂಡಿತವಾಗಿಯೂ ದೇವರು ನಿಮ್ಮನ್ನು ರಕ್ಷಿಸಿಯೇ ರಕ್ಷಿಸುತ್ತಾರೆ. ದೇವರ ಮೊರೆ ಹೋಗಬೇಕು ಅನ್ನೋದಾದರೆ ಏನು ಮಾಡಬೇಕು ಗುರುಗಳೇ ಅಂತ ನೀವು ಕೇಳಿದ್ರೆ ಖಂಡಿತವಾಗಿಯೂ ಹೇಳ್ತೀನಿ ಕೇಳಿ. ಮೊದಲನೇದಾಗಿ ನಿಮ್ಮ ಮನೆ ಹತ್ತಿರ ಇರುವಂತಹ ಶಿವನ ದೇವಸ್ಥಾನ ಅಥವಾ ಅಮ್ಮನವರ ದೇವಸ್ಥಾನ, ಯಾವುದೇ ದೇವಿಯ ದೇವಸ್ಥಾನ ಆಗಿರಬಹುದು. ಚಾಮುಂಡೇಶ್ವರಿ ದೇವಸ್ಥಾನ ಆಗಿದ್ದರೆ ಇನ್ನೂ ಉತ್ತಮ. ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನ ಅರ್ಚಕರಿಗೆ ಹತ್ತು ರೂಪಾಯಿ ನೀಡಿ ದೇವಿಗೆ ಧರಿಸಿದಂತಹ ಕುಂಕುಮವನ್ನು ಅವರಿಗೆ ಕೇಳಿ ಪಡೆದುಕೊಳ್ಳಬೇಕು. ಕೊಡಿ ಅಂತ ಒಂದು ಪುಟ್ಟ ಪೇಪರನ್ನು ಅವರಿಗೆ ಕೊಟ್ಟು ಕುಂಕುಮವನ್ನು ಬೇಡಿಕೊಂಡು ತರಬೇಕು. ತರುವಾಗ ನಿಮ್ಮ ಮನಸ್ಸಿನಲ್ಲಿರುವಂತಹ ಕಷ್ಟಗಳೆಲ್ಲವೂ ಪರಿಹಾರ ಆಗಬೇಕು, ಸಾಲದ ಸಮಸ್ಯೆಗಳು ಕೂಡ ಪರಿಹಾರ ಆಗಬೇಕು, ಸ್ವಂತ ಮನೆ ಕಟ್ಟುವ ಕನಸು ಕೂಡ ನನಸಾಗಬೇಕು ಅಂತ ಎಲ್ಲ ಹೇಳಿ ಅದಾದ ಮೇಲೆ ಮನೆಗೆ ಬಂದು ಆ ಕುಂಕುಮವನ್ನು ಸ್ನಾನ ಮಾಡುವ ನೀರಿಗೆ ಬೆರೆಸಬೇಕು. ತಣ್ಣೀರಿನ ಸ್ನಾನ ಮಾಡಿದರೆ ತುಂಬ ಉತ್ತಮವಾದ ಫಲಿತಾಂಶ ಸಿಗುತ್ತೆ. ತಣ್ಣೀರಿನ ನೀರಿಗೆ ಕುಂಕುಮವನ್ನು ಬೆರೆಸಿ ತಲೆ ಸ್ನಾನ ಮಾಡಬೇಕು. ತಲೆ ಸ್ನಾನ ಮಾಡುವುದರಿಂದ ಸಕಲ ಪಾಪ ದೋಷಗಳು ಕಳೆಯುತ್ತದೆ. ಮನಸ್ಸಿನಲ್ಲಿರ್ತಕ್ಕಂತಹ ನೆಗೆಟಿವ್ ಎನರ್ಜಿಗಳು ಕಳೆದು ಹೋಗುತ್ತೆ. ದೇವಿಯ ಶಕ್ತಿ ಅಂಥದ್ದು. ಹಾಕಿರುವುದು ಯಾವುದು? ದೇವಿಗೆ ಧರಿಸಿರುವಂತಹ ಕುಂಕುಮ. ಅದು ನಿಮ್ಮನ್ನು ಶ್ರೀರಕ್ಷೆ ಮಾಡುತ್ತದೆ. ನಿಮಗೆ ಗೊತ್ತಿಲ್ಲದೆ ಹೊಸ ಚೈತನ್ಯಗಳು ಹುಟ್ಟುತ್ತದೆ. ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಆ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆಯುತ್ತೀರಿ ಮತ್ತು ಆ ಸಾಲದ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಕಳೆಯುತ್ತಾ ಬರುತ್ತೆ. ಬರಬೇಕಿದ್ದ ದುಡ್ಡು ಯಾವುದಾದರೂ ಮೂಲದಿಂದ ದುಡ್ಡು ಕೈಗೆ ಬಂದು ಸೇರುತ್ತೆ. ಸ್ವಂತ ಮನೆ ಕಟ್ಟುವ ಕನಸು ಕೂಡ ಅತಿ ಶೀಘ್ರದಲ್ಲೇ ನೆರವೇರುತ್ತೆ. ಮನೆಯಲ್ಲಿ ಶ್ರೀಚಕ್ರವನ್ನು ಪ್ರತಿಷ್ಠಾಪನೆ ಮಾಡಿ ಮಹಾಲಕ್ಷ್ಮಿ ಅನುಗ್ರಹ ಆಗಲಿ ಅಂತ ಪೂಜೆ ಪುನಸ್ಕಾರಗಳನ್ನು ಮಾಡುವುದರಿಂದ ಸಕಲ ದೋಷ ಪಾಪಗಳು ಕೂಡ ನಿವಾರಣೆ ಆಗುತ್ತೆ. ಶ್ರೀಚಕ್ರ ನಿಮ್ಮನ್ನು ಬಡತನದಿಂದ ಶ್ರೀಮಂತರನ್ನಾಗಿಸುತ್ತದೆ. ಶ್ರೀಚಕ್ರಕ್ಕಾಗಿ ಪ್ರಧಾನ ತಾಂತ್ರಿಕರು, ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಫೋನ್ ಕರೆ ಮಾಡಿ ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ, ಉಚಿತವಾಗಿ ನಿಮಗೆ ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.